ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಅಂತೇಳಿ. ಆ್ಯಕ್ಚುಲಿ ನಾನು ಬಂದಿರೋದು ಬೆಂಗಳೂರಿಂದ. ನಾನು ಇನ್ಸ್ಟಾಗ್ರಾಮಲ್ಲಿ ಈ ದೇವಸ್ಥಾನದ ಬಗ್ಗೆ ಸುಮಾರು ದೇವಸ್ಥಾನಗಳಿಗೆ ಸುತ್ತುತ್ತೇನೆ, ನಾನು ಹೋಗ್ತಾ ಇರ್ತೀನಿ. ಸೊ ಇಲ್ಲಿ ನೋಡಿದೆ, ಈ ದೇವಸ್ಥಾನದ ಬಗ್ಗೆ ನೋಡಿದೆ. ಸೊ ಸಂಭವ ಹೋಗಬೇಕು ಒಂದ್ಸರಿ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಬಂದೆ. ಬಂದ ಮೇಲೆ ತುಂಬ ಚೇಂಜಸ್ ಆಗ್ತಾ ಇದೆ. ಈವನ್ ನಮ್ಮೊಳಗೆ ಚೇಂಜಸ್ ಆಗ್ತಾ ಇದೆ ನಾವು ಬಂದ ಮೇಲೇ. ಸೊ ಇದು ಇನ್ನು ಮುಂದೆ ನೋಡಬೇಕು. ಹೇಳಿದ್ದಾರೆ ನನಗೆ ಬರೋಕ್ಕೆ ಇನ್ನೂ ಒಂದು 3 ವಾರ 4 ವಾರ ಬರಬೇಕು ಅಂತೇಳಿ. ಸೊ ಬಂದು ಅದಾದ ಮೇಲೆ ಇನ್ನೇನಾಗ್ಬೋದು ಅನ್ನೋದನ್ನು ನೋಡಬೇಕು. ತುಂಬ ದೇವಸ್ಥಾನಗಳಿಗೆ ಹೋಗಿ ಬಂದಿದ್ದೀನಿ ನಾನು.
ಇಲ್ಲಿಗೆ ಬಂದಮೇಲೆ ಏನಾಯ್ತು ನಿಮ್ಮ ಫೀಲ್ ಏನಿಸ್ತು ಅಂತ?
ಸಂಭವ ನಾನು ಅಂದರೆ ತುಂಬ ಶಾಂತವಾಗಿ ಅನ್ನಿಸ್ತು. ತುಂಬ ಟೆನ್ಷನ್, ಆ್ಯಕ್ಚುಲಿ ನಾನು ಮಾಡೋ ಕೆಲಸದಲ್ಲಿ ತುಂಬ ಸ್ಟ್ರೆಸ್ಸು ಟೆನ್ಷನ್ ಜಾಸ್ತಿ ಇರುತ್ತೆ. ನಾನು what next what next ಅನ್ನೋ ಥರನೇ ಇರುತ್ತೆ. ಇಲ್ಲಿ ಬಂದಾಗ ನನ್ನನ್ನು ನಾನು ಮರೆತು ಒಂದೆರಡು ನಿಮಿಷ ಇಲ್ಲಿ ದೇವ್ರನ್ನ ನಮಸ್ಕಾರ ಮಾಡಿ ಕುತ್ಕೊಂಡು ನಿಜ ತುಂಬ ಒಳ್ಳೆ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಯಿತು ಅಂತ ಅನ್ನಿಸ್ತಾ ಇದೆ ನನಗೆ.
ಮತ್ತು ಇನ್ನೊಂದೇನು ಅಂದರೆ ಇಲ್ಲಿ ನಂದಿ ಬೆಟ್ಟ ಮತ್ತು ಇಲ್ಲಿ ಘಾಟಿ ಸುಬ್ರಹ್ಮಣ್ಯ, ಇಲ್ಲಿ ಒಂಥರ ಕಾಡು ಮಧ್ಯ ಇದೆ.
ಹೌದು ಹೌದು ಹೌದು,
ಅದರಿಂದ ನಿಮಗೆ ನಿಮ್ಮ ಮನ್ಸಿಗೆ ಏನು ಅನಿಸ್ತು? ಅಂದರೆ ಇಲ್ಲಿ ವಾತಾವರಣನೇ ಚೇಂಜ್ ಇದೆ.
ವಾತಾವರಣನೇ ಚೇಂಜ್ ಇದೆ. ಹೌದು. ಸಾಮಾನ್ಯ ಏನು ಅಂದರೆ ಬೇರೆ ದೇವಸ್ಥಾನಗಳಿಗೆ ಹೋದರೆ ರಶಲ್ಲಿ ನಿಂತ್ಕೋಬೇಕು, ಯಾವಾಗ ದೇವ್ರ ದರ್ಶನ ಆಗುತ್ತೆ, ಯಾವಾಗ ಸಾಕಾದಂಗಾಗಿ ಸುಸ್ತಾಗ್ಬಿಟ್ಟಿರುತ್ತೆ. ಈ ವಾತಾವರಣದಲ್ಲಿ ಮೇ ಬಿ ಅಷ್ಟು ರಶ್ ಇದ್ರೂ ನಮಗೆ ಗೊತ್ತಾಗೋದಿಲ್ಲ. ತುಂಬ ಚೆನ್ನಾಗಿದೆ. ಇಲ್ಲಿ ಬಂದು ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳೋದಕ್ಕಿಂತ ಒಂದ್ಸರಿ ನೀವು ಬನ್ನಿ ದೇವಸ್ಥಾನಕ್ಕೆ, ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ ಆ ಪಾಸಿಟಿವ್ ವೈಬ್ಸ್ ಹೇಗಿರುತ್ತೆ ಅನ್ನೋದು ಖಂಡಿತ ಗೊತ್ತಾಗುತ್ತೆ.
ಹೊಸದಾಗಿ ಬರುವಂಥ ಭಕ್ತಾದಿಗಳಿಗೆ ಏನು ಹೇಳಕ್ ಬಯಸ್ತೀರಾ ಮೇಡಮ್?
ಹೊಸ್ದಾಗಿ ಬರೋರಿಗೆಲ್ಲ ಹೇಳ್ತೀನಿ, ಅಲ್ಲಿ ಹೋದ್ರೆ ಏನಾಗುತ್ತೆ ಏನಾಗಲ್ಲ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಬರಬೇಡಿ. ಒಂದ್ಸರಿ ಬನ್ನಿ, ಬಂದ ಮೇಲೆ ನಿಮ್ಮ ಲೈಫಲ್ಲಿ ಏನು ಚೇಂಜಸ್ ಆಗುತ್ತೆ ಅನ್ನೋದನ್ನ ನೀವೇ ನೋಡ್ತೀರ. ಆ್ಯಕ್ಚುಲಿ ನೀವು ಇಲ್ಲಿ ಬಂದಾಗೆ ಸ್ಟ್ರೆಸ್ ಲೆವೆಲ್ ಹೈ ಇದ್ರೆ ಖಂಡಿತ ಅದು ಲೋ ಆಗಿಬಿಡುತ್ತೆ. ಏನು ಮಾಡಬೇಕು ಏನು ಮಾಡಬೇಕು ಏನು ಎತ್ತ ಅನ್ನೋ ತಲೆಯಲ್ಲಿ ತುಂಬ ಇರುತ್ತೆ ಜನಕ್ಕೆ. ಅಂದರೆ ಸಾಮಾನ್ಯ ದೇವ್ರಿಗೆ ಇಲ್ಲಿ ಬರೋರೆಲ್ಲ ಅವ್ರವ್ರ ಪ್ರಾಬ್ಲಮ್ಸ್ ಹೇಳ್ಕೊಳ್ಳೋಕ್ಕೆ ಅಂತಾನೆ ಬರ್ತಾರೆ, ಪ್ರಾಬ್ಲಮ್ಸ್ ಇಟ್ಕೊಂಡೇ ಬರ್ತಾರೆ. ಇಲ್ಲಿ ಬಂದ ಮೇಲೆ ಒಂದು ನಂಬಿಕೆ ಬರುತ್ತೆ, ಓಕೆ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಬರುತ್ತೆ.
ಮೇಡಮ್, ನಿಮ್ಗೆ ಏನು ಸಮಸ್ಯೆ ಇಟ್ಕೊಂಡ್ಬಂದಿದ್ರಿ?
ಆ್ಯಕ್ಚುಲಿ ನನಗೆ ಸ್ಟ್ರೆಸ್ ಲೆವೆಲ್, ನಂದು ಆರೋಗ್ಯ ಸಮಸ್ಯೆ ಸ್ವಲ್ಪ ಇತ್ತು, ಸ್ಟ್ರೆಸ್ ಲೆವೆಲ್ ಹೈ ಇತ್ತು ಸ್ವಲ್ಪ.
ಹ್ಞೂ ಹ್ಞೂ
ಬಂದ ಮೇಲೆ ನಾನೇ ಕಾಮ್ ಆದೆ.
ಹ್ಞೂ
ನಮ್ಮ ನಾರ್ಮಲ್ ಎಲ್ಲರಿಗೂ ಇರುತ್ತಲ್ಲ ಫ್ಯಾಮಿಲಿ ಪ್ರಾಬ್ಲಮ್ಸ್ ಅದು ಇದು ಅಂತೇಳಿ ಅವ್ರು ಹೇಳಿದ್ದಾರೆ ಒಂದು 3-4 ಮಂತ್ಸ್ ಬಂದು ಹೋಗಿ ಗೊತ್ತಾಗುತ್ತೆ, ಒಂದು 3 ಅಮಾವಾಸ್ಯೆ ಬಂದು ಹೋಗಿ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ನೋಡಬೇಕು ಇನ್ನು ಏನಾಗುತ್ತೆ.
ಹೆಂಗನ್ಸುತ್ತೆ ಮೇಡಮ್, ನಿಮ್ಮ ನಂಬಿಕೆ ಇದೆಯಾ?
ಖಂಡಿತ ನಂಬಿಕೆ ಇದೆ, ನಂಬಿಕೆ ಇರೋದಕ್ಕೆ ಬಂದಿದ್ದು ನಾನು.
ಸರಿ madam, thank you.
Thank you so much.
ಯಾವ ಊರು ನಿಮ್ಮದು?
ಗುಲ್ಬರ್ಗ.
ಗುಲ್ಬರ್ಗ. ಇಲ್ಲಿ ಇದೆ ಅಂತ ಯಾವ ಥರ ಗೊತ್ತಾಯ್ತು?
ಯೂಟ್ಯೂಬಲ್ಲಿ ನೋಡಿ.
ಯೂಟ್ಯೂಬಲ್ಲಿ ನೋಡಿದ್ರಿ. ನಂಬಿಕೆ ಇದೆಯಾ ಅಮ್ಮನ ಮೇಲೆ?
ಇಲ್ಲ, ನಂಬಿಕೆ ಇದೆ, ಬಟ್ ಇದು ಕುಡಿಯೋದು ಒಂದೇ ಸ್ವಲ್ಪ ಜಾಸ್ತಿ ಇದಾಗ್ತಾ ಇತ್ತ.
ಹಾಂ, ಯಾಕಂದರೆ ಅಷ್ಟು ದೂರದಿಂದ ಬರ್ತೀರಾ.
ನಮ್ಮ ಮಿಸ್ಸಸ್ ಭಾಳ ಕಡೆ ತೊಗೊಂಡು ಹೋಗಿರು.
ಹಾಂ,
ಎಲ್ಲಿ ಏನಾಗಿದೆ?
ಏನ್ ಕೆಲಸ ಮಾಡ್ತಾ ಇರೋದು?
ಟ್ರಾನ್ಸ್ಫಾರ್ಮರ್ ಮೆಕ್ಯಾನಿಕ್.
ಹಾ.
ಈ ಕರೆಂಟಿನ TC ಬರ್ತಲ್ಲ, ಟ್ರಾನ್ಸ್ಫಾರ್ಮರ್.
ಹಾ, ಹೌದಾ? ಏನ್ ದಿವಸ ಫುಲ್ ಬರೀ ಇದಕ್ಕೆ ಖರ್ಚು ಮಾಡಂಗಿದ್ದೀರಾ? ಮನೆ ಸಂಸಾರಕ್ಕೆ ಇದು ಮಾಡ್ತಿದ್ದಂಗೆ. ನಿಜನ ಸುಳ್ಳ?
ಹಿಂಗೆ ಒಂದು 8 ದಿವಸ ಏನೋ ಯಾವಾಗ ಒಂದು ಟೈಮ್ ಕೊಟ್ಟ ಅಂತಂದರೆ ಮತ್ತೆ ಉಳಿದಿರೋದೆಲ್ಲ.
ಬಮ್ಮ ಬನ್ನಿ, ಪಾಪ ಅಷ್ಟು ದೂರದಿಂದ ಬಂದಿದ್ದೀರಾ. ಮನೆ ಸಂಸಾರಕ್ಕ ನೀಟಾಗಿ ಇದು ಮಾಡ್ತಿದ್ದೀರಾ?
ಹ್ಮ್ ಇಲ್ಲ.
ಹಾ, ಬರೀ ದುಡಿಯೋದು ಕುಡಿಯೋದು, ಅದೇ ಕುಡಿಯೋದು, ಊಟ ಮಾಡಲ್ಲ, ನೇವಾಗಿ ಟೈಮ್ ಸರಿಗೆ ಮನೆಕ ಇದ್ ಮಾಡಲ್ಲ ಅಲ್ವಾ?
ದುಡಿಯೋದೇ ಇಲ್ಲ ರೀ, ಹೊಟ್ಟೆ ಕುಡಿಯೋದು ಹ್ಮ್. ಹ್ಮ್ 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 ಹ್ಮ್, ನಿಜ.
ನಿಜನ ಸುಳ್ಳಮ್ಮ? ಅಲ್ವಾ? ಎಲ್ಲ ತಗೊಂಡೋಗ್ ನೋಡ್ರಿ ಅಣ್ಣ, ನಾನು ಹೇಳೋದು ಒಂದೇ ಮಾತು, ನಾನು ನಿಮ್ಕಿಂತ ಚಿಕ್ಕವನಾಗಿರ್ಬಹುದು, ಸರಿನಾ? ಈ ಕುಡಿಯೋದ್ರಿಂದ ನಿನ್ನೊಂದು ಸಂಸಾರ ಹಾಳಾಗ್ ಹೋಗ್ತಾ ಐತಿ ವಿನಃ ಉದ್ಧಾರ ಆಗ್ತಿಲ್ಲ. ನೀನ್ ಯಾರೋ ಒಂದು ಯಾವ್ದೋ ಅಲ್ಲಲ್ಲ, ಇನ್ನೊಬ್ರು ಒಂದು ಇದಕ್ ತಗೊಂಡೋಗ್ ನೀವು ಇದ್ ಮಾಡ್ತಿದ್ದೀರಾ, ಸರಿನಾ?
ಇಲ್ಲ, ಭಾಳ ಲಾಸ್ ಆಗ್ಯದ.
ಬೇರೆಯವ್ರ ಒಂದು ಸಂಸಾರನ್ನು ನೀವು ಬದುಕ್ಸ್ತಾ ಇದ್ದೀರಾ. ನಿಮ್ ಸಂಸಾರ ಎಲ್ಲೂ ಉಳಿತೈತೆ? ಎಲ್ಲನ ಉಳಿತೈತೆ? ಕುಡ್ತಿದ್ ಸಮಸ್ಯೆಯಿಂದ ಎಷ್ಟು ಹಾಳಾಗ್ ಹೋಗ್ತೈತೆ. ಅವ್ರು ನೆಮ್ಮದಿಯಾಗಿದ್ದಾರಾ? ಕಣ್ಣೀರು.
ಹ್ಮ್.
ನಿಜನ ಸುಳ್ಳಮ್ಮ?
ದುಡಿಯೋದೇ ಇಲ್ರಿ, ಹೊಟ್ಟೆ ದುಡಿಯಲ್ಲ, ಕುಡಿತಾರ, ಹೊಟ್ಟೆ ಮನಿಗ್ ಒಂದ್ ರೂಪಾಯಿ ಇಲ್ಲ.
ಅಲ್ಲಮ್ಮ, ನೀವು ನೆಮ್ಮದಿಯಾಗಿರ್ತೀರ? ಯಾವಾಗ ಕಣ್ಣೀರೇ ತಾನೆ?
ಇಲ್ಲ. ಹ್ಮ್ ಹ್ಮ್ ಹ್ಮ್
ಹಾ, ಯಾವಾಗ್ಲೂ ಹಿಂಸೆ. ನೀವು ಅವ್ರು ಏನಂತ ಅನ್ಕಂತಾರೆ ಗೊತ್ತಾ? ನೋಡ್ರಿ ಬೇರೆಯವರೆಲ್ಲ ಯಾವ ತರ ಇದಾರೆ ನೋಡ್, ನನ್ ಸಂಸಾರ ಯಾವ ತರ ಐತೆ ಅಂತ ಹೊಟ್ಟೆ ಹೊಟ್ಟೆ ಉರ್ಕೊಂಡ್ ಪಾಪ ಕಣ್ಣೀರ್ ಹಾಕ್ತಾರ ಅವ್ರು.
ಹ್ಮ್.
ನಿಮಗ್ ಗೊತ್ತದು? ಹಾ, ಇವತ್ತೇ ತಾನೇ ನೀವು ಬಂದಿರೋದಿಲ್ಲಕ?
ಹಾಂ ಹಾಂ, ಇವತ್ತೇ ಬಂದಿರೋದು.
ಹಾ, ನಿಜನ ಸುಳ್ಳು? ಹಾ, ಏನ್ ಬಿಡ್ಬೇಕು ಅನ್ಕಂತ ಇದೀರೋ ಅಥವಾ ಬೇಡ?
ಇಲ್ಲ ಇಲ್ಲ, ಬಿಡ್ಬೇಕಂತೇಳಿ ಬಂದಿರೋದು.
ಹಾ, ಅಷ್ಟು ದೂರಿಂದ ಬಂದಿದ್ದೀರಾ, ಸರಿ.
ಬಿಡ್ತೀನಿ ರೀ ಮತ್ತೆ.
ಅಕಸ್ಮಾತ್ ನೀವು ಬಿಟ್ಟಿಲ್ಲ ಅಂದ್ರೂ ಅಮ್ಮ ಬಿಡ್ಸುತ್ತೆ, ಸರಿನಾ? ಇನ್ನೊಂದ್ ಏನಾಗುತ್ತೆ ಗೊತ್ತಾ? ನೀವು ಡ್ರಿಂಕಿಂಗ್ ನೋಡ್ತಿದಂಗೆ ವಾಮಿಟ್ ತರ ಆಗುತ್ತೆ, ಸರಿನಾ? ಅಕಸ್ಮಾತ್ ನೀವು ಅದಕ್ಕೂ ಕುಡ್ದಿದ್ದೀರಿ ಅಂತ ಇಟ್ಕೊಳ್ರಿ, ಫುಲ್ ಕಕ್ಕೊಂಡು ಫುಲ್ ಮನೆ ಮಲ್ಕೊಂಡ್ ತ್ರಿಶೂಲ್ದಾಗ ಚುಚ್ದಂಗಿರುತ್ತೆ, ಸರಿನಾ?
ಹ್ಞೂ
ಎತ್ ಸುತ್ತಮುತ್ತ ಇಲ್ಲಿಗೆ ಓಡ್ ಬರ್ಬೇಕಾಗುತ್ತೆ, ಸರಿನಾ?
ಹ್ಞೂ
ಇಲ್ಲಿ ಹೇಳೋದಿಷ್ಟೇ, 9 ವಾರ ಕಂಪಲ್ಸರಿಯಾಗಿ ನೀರ್ ಹಾಕ್ಸ್ಕೊಂಡು, ಸರಿನಾ? 9 ಮುಡುಪು ಕಟ್ಟಿ, ಸರಿನಾ? 3 ಕಿತ ಹೋಮ ಕಂಪಲ್ಸರಿ ನೀವು ಯಾವಾಗ ಮಾಡ್ತೀರೋ ಅವಾಗ 100-200% ಕ್ಯೂರಪ್ಪ, ಸರಿನಾ? ನೀವು ಕುಡ್ದಿದ್ದಿಂದ ಹೊರಗಡೆ ಬರ್ತೀರಾ. ಈ ಹೋಮ ಅನ್ನೋದು ಏನಕ್ಕೆ ಗೊತ್ತಾ ಮಾಡ್ಸಂಥದ್ದು? ನೀವು ಯಾಕಂದ್ರೆ ಕುಡ್ದಾಗ ಎಲ್ಲಂದ್ರೆ ಅಲ್ಲೇ ಬಿದ್ದಿ ಎದ್ದಿ ಕೆಟ್ಟದನ್ನೋದು ನಿಮ್ಮೊಂದು ಇದ್ರ ಮೇಲೆ ಇದಾಗಿರುತ್ತೆ.
ಹ್ಞೂ.
ಇವಾಗ ಎಷ್ಟೋ ಕಡೆ ನೀವು ಹೋಗಿದ್ದೀರ, ಯಾಕೆ ಕುಡಿಯೋದು ಬಿಟ್ಟಿಲ್ಲ?
ಮಾಡ್ಸಿರೋದಂತ ಹೇಳ್ಯಾರಿ ನನಗೆ ಜಾಸ್ತಿ.
ಮಾಡ್ಸಿರೋದು ಅಂತೇಳಿ ಅವ್ರು. ಇವ್ರು ಒಂದ್ ಜಾಗ ಬಿದ್ದವ್ರೇನಮ್ಮ ಮಾಡ್ಸಕ ಮಾಡಿಸ್ತಾರೆ ಸತ್ಯ, ಓಕೆ ಒಪ್ಕೊಳ್ಳೋಣ.
ಹ್ಮ್ ಹ್ಮ್, ಕರೆಕ್ಟ್.
ಇವಾಗ ನಿಮ್ಮೊಂದು ಇರ್ತಕ್ಕಾಗೆ ಮಾಡ್ಸವ್ರೆ. ಇವ್ರು ಒಂದ್ ಜಾಗ ಬಿದ್ದವ್ರಾ?
ಇಲ್ಲ. ಹ್ಮ್
ಎಲ್ಲಂದ್ರಲ್ಲೇ ಬಿದ್ದಿರ್ತಾರೆ, ಎಲ್ಲಂದ್ರಲ್ಲೇ ಕೂಳ್ಕ ಮಶಾಣ ಅಲ್ಲಿ ಇಲ್ಲಿ ಎಲ್ಲಂದ್ರಲ್ಲೇ ನೋಡಿದಂಗೆ ಇದ್ ಮಾಡಿದಂಗೆ ಎಲ್ಲಂದ್ರಲ್ಲೇ ಬಿದ್ದೋಗಿರ್ತಾರೆ.
ಹ್ಮ್
ಆ ಕೆಟ್ಟದಲ್ಲಿ ಎಲ್ಲೋಗಿರುತ್ತೆ, ಮೈ ಮೇಲೆ ಇರುತ್ತೆ.
ಹ್ಮ್. ಹೌದೌದು.
ಆ ತಗೊಂಡೋಗಿ ನೀವು ಬೇರೆ ಕಡೆ ಎಲ್ಲ ಕುಡಿಯೋದ್ ಬಿಟ್ಟಿಲ್ಲ ಕುಡಿಯೋದ್ ಬಿಟ್ಟಿಲ್ಲ ಅಂತ ಹೇಳಿದ್ರೆ ದುಡ್ಡು ನಿಮ್ದೇ ವೇಸ್ಟು, ಸುತ್ತಾಡಿಸ್ತಾನೆ ಇರ್ತೀರ.
ಹ್ಮ್. ಹ್ಮ್, ನಮ್ದೇ ವೇಸ್ಟ್ ಆಗ್ಯದ್ರಿ, ನಮ್ದು ವೇಸ್ಟ್ ಆಗ್ಯದ್ರಿ, ಜಾಸ್ತಿನೇ ಅದ್ರಿ ಅದಕ್ಕೆ ಈಗ ನಾವು ನೋಡಿ ನೋಡಿ ಇಲ್ಲಿ ಬಂದೀವಿ ನಾವು.
ಹಾ ಹಾ ನಂಬಿಕೆ ಇಲ್ಲ ಎಲ್ಲೂ ನಿಮ್ಕ
ಅದಕ್ಕೆ ನಾ ಈಗ ನಂಬಿಕೆ ಅದನೋ ಇಲ್ಲೋ ಗೊತ್ತಿಲ್ಲ, ಒಟ್ನಲ್ಲಿ ಹಾಕ್ಬೇಕು, ಹಾಕಕತ್ತೀವಿ. ಚಲೋ ಆಗ್ತದೋ ಇಲ್ಲೋ ನಂಗೆ ಗೊತ್ತಿಲ್ಲ.
ಆಗುತ್ತಮ್ಮ 100-200%.
ಹಾಂ.
ಯಾಕಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಅಮ್ಮನ್ನ ನೀವು ಏನೇ ನಂಬ್ತೀರೋ ಅದಕ್ಕೆ ತಕ್ಕ ಅಮ್ಮನ ಯಾವುದೋ ನಂಬಿಕೆ ಮೋಸ ಮಾಡಲ್ಲ, ಇದುವರೆಗೂ ಮಾಡಿಲ್ಲಮ್ಮ.
ಹ್ಞೂ. ಹ್ಞೂ. ಹ್ಞೂ.
ಸರಿ, ನಿಮಗೆ ನೀವು ಎಷ್ಟು ನಂಬಿಕೆ ಇಕ್ಕಿ ಅಮ್ಮ ಅಂತ ನೀವು ಎಷ್ಟು ಒಂದು ಅಮ್ಮನ ಒಂದು ನೆನ್ಸ್ಕೊಂತೀರೋ ಅಷ್ಟೇ ಒಂದು ಇವರು ಹೊರಗಡೆ ಬಂದು ಚೆನ್ನಾಗಿರ್ತಾರೆ, ನಮ್ಮ ಸಖತ್ತಾಗಿರ್ತಾರೆ.
ಹ್ಞೂ. ಹ್ಞೂ. ಸಾಕು, ಇವ್ ಚಲೋ ಇದ್ರೆ ಅಷ್ಟೇ ಸಾಕ್ರಿ ನನಗೆ, ಮತ್ತೆ ಬೇರೆ ಏನು ಬೇಡ.
ಹಾ ನೋಡಿ ಪಾಪ, ಇಲ್ಲೇ ಇದೆಯಾ ನಿಮ್ಮೂರು?
ಹಾಂ. ಹಾಂ.
ಎಷ್ಟು ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ ಇಲ್ಲಿಗೆ ಬರಕ್ಕೆ?
ಭಾಳ ದೂರ ಆಗ್ತದ.
ಯಾವಾಗ ಯಾವಾಗ ಬಿಟ್ಟಿತ್ತು ನೀವು ಅಲ್ಲಿ?
ನಾವು ನಿನ್ನೆ ಬಿಟ್ಟೇವಿ ಅದು.
ನಿನ್ನೆ ಈ ಟೈಮಿಗೆ.
ನಿನ್ನೆ ಎಷ್ಟು? ಈ ಟೈಮಿಗೆ ನಿನ್ನೆ ಅಲ್ಲಿ ಬಿಟ್ರಾ? ನಿನ್ನೆ ಬಿಟ್ರೆ ಇವತ್ತು ಬರಕ್ ಮಧ್ಯಾಹ್ನ ಆಯ್ತು ಅಲ್ವಾ?
ಹ್ಞೂ.
ನೋಡ್ರ, ಅಷ್ಟು ದೂರದಿಂದ ಬಂದು
ಆದ್ರೆ ನಮ್ಮ ಮನೆಯವ್ರಿಗೆ ಮಾಡ್ಸ್ಯಾರಂತ ಅದ ನಂಗೆ ತಲೆ, ಅದು ಇಲ್ಲಿ ಬಂದ್ರೆ ಕಮ್ಮ ಆತ.
ಅದಕ್ಕೋಸ್ಕರನೇ ಹೋಮ ಮಾಡಿಸ್ತಾ ಇರೋದು, ಅರ್ಥ ಆಯ್ತಾ? ಇವಾಗ ನಾವು ಬರೇ ಡ್ರಿಂಕಿಂಗ್ ಮಾತ್ರ ಇದು ನೀರ್ ಹಾಕ್ಸ್ಕೊಳೋದು ಇರುತ್ತೆ, ಸರಿ? ನಾನು ನಿಮ್ಗೆ ಕೆಟ್ಟದನ್ನೋದು ಹೋಗ್ಬೇಕು ಅಂದ್ರೆ
ಆದ್ರೆ ಮನೆ ಕಡೆ ಧ್ಯಾನ ಇಲ್ಲ, ಏನಿಲ್ಲ.
ಹಾ ಅದಕ್ಕೋಸ್ಕರ ಹೋಮ ಮಾಡ್ತೀವಿ.
ಒಂಥರ.
ಅದರಲ್ಲಿ ನೀವು ಇಳಿಸಿರೋಂಥ ಒಂದಷ್ಟು ವಸ್ತುಗಳನ್ನೆಲ್ಲ ಇದ್ರ ಮೇಲೆ ದೇಹದಿಂದ ತೆಗೆದು ಹೋಮದಲ್ಲಿ ಹಾಕಂಥದ್ದು ಇರುತ್ತೆ, ಸರಿನಾ? ನಿಮ್ಮೊಂದು ಕಣ್ಣು ಮುಂದೆನೆ ಮಾಡೋಂಥದ್ದು, ಸರಿನಾ? ಬೇರೆ ಥರ ಕಣ್ಣು ಮುಚ್ಚಿ ಆ ಥರ ಈ ಥರ ಏನು ಇಲ್ಲಮ್ಮ. ನೀವು ಹೋಮದಲ್ಲಿ ಕೂತ್ಕೊಂತೀರ, ಒಂದು ದೇವರ ಆರಾಧನೆ ಅಷ್ಟೇ ಇಲ್ಲಿ, ಬೇರೆ ಥರ ಏನೂ ಇಲ್ಲ.
ಹ್ಞೂ.
ಬೇರೆ ಥರ ಹೊಟ್ಟೆಕ್ಕೂ ಒಂದು ಔಷಧಿ ಕೊಡಂಗಿಲ್ಲ, ಏನು ಇಲ್ಲಮ್ಮ ಇಲ್ಲಿ.
ಅದೇ. ಹ್ಞೂ.
ಒಂದು ಅಮ್ಮನೊಂದು ಪೂಜೆ ಕಾರ್ಯಕ್ರಮಗಳೇ ಇಲ್ಲಿ ನಡೆಯುವಂಥದ್ದು, ಸರಿನಾ?
ಹಾಂ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಣ್ಣ?
ಬೆಂಗಳೂರಿಂದ.
ಯಾವ ಸಮಸ್ಯೆಗೋಸ್ಕರ ಈ ಕ್ಷೇತ್ರಕ್ಕೆ ಬಂದಿದ್ದೀರಣ್ಣ?
ಎಣ್ಣೆ ಕುಡಿಯೋದು ಬಿಡಬೇಕಂತೇಳಿ.
ಎಣ್ಣೆ ಕುಡಿಯೋಕೆ ಬಿಟ್ಟಿದ್ದೀರಾ? ಎಷ್ಟನೇ ವಾರಕ್ಕೆ ಬಂದಿದ್ದೀರಾ ಇಲ್ಲಿ?
ಇದು ಮೂರನೇ ವಾರ ಬರೋಕ್ಕೆ. ಮೂರನೇ.
ಮೂರನೇ ವಾರಕ್ಕೆ ಬಂದಿದ್ದೀರಾ?
ಹ್ಞೂ.
ಯಾವ ಥರ ಇದೆ ಅಣ್ಣ ಈಗ ಇಲ್ಲಿಗೆ ಬಂದಮೇಲೆ?
ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಬೆಟರ್ ಇದೆ.
ಓಕೆ, ಅಂದರೆ ಕುಡಿತ ಸಮಸ್ಯೆಯಿಂದ ಬಿಡಬೇಕಂತ ಈ ಕ್ಷೇತ್ರಕ್ಕೆ ಬಂದಿದ್ದೀರಾ?
ಬಿಡ್ಬೇಕಂತ
ಯಾರು ಹೇಳಿದ್ದು ಈ ಕ್ಷೇತ್ರ, ಈ ದೇವಸ್ಥಾನ ಇದೆ ಅಂತ?
ಯೂಟ್ಯೂಬಲ್ಲಿ ಬಂತು, ನೋಡ್ಕೊಂಬಂದು.
ಯೂಟ್ಯೂಬ್ ನೋಡ್ಕೊಂಡು ಬಂದಿದ್ದೀರಾ? ಇದು ಮೂರನೇ ವಾರ.
ಇದು
ದೇವಸ್ಥಾನ ಬಗ್ಗೆ ಒಂದು ಮಾತು ಹೇಳ್ಬೇಕಂದ್ರೆ ಏನು ಹೇಳ್ತೀರಾ?
ದೇವಸ್ಥಾನ ಒಳ್ಳೆ ಪವರ್ಫುಲ್ ದೇವಸ್ಥಾನ, ಚೆನ್ನಾಗಿದೆ. ಒಳ್ಳೆ ಬಂದಾಗಲೇ ನಾವು ಬಂದಾಗೆಲ್ಲ ಇಂಪ್ರೂವ್ ಆಗ್ತಾನೆ ಇದೆ. ಮುಂದಕ್ಕೆ ಇಂಪ್ರೂವ್ ಆಗಲ್ಲ ನಾನು ಎಲ್ಲ ಥರ ಕೇಳ್ಕೊಂತೀನಿ.
ಹ್ಞೂ.